ನಾನು ಮೊದಲೇ ಬೆಂಗಳೂರಲ್ಲಿ ಕೂಡ ನಾನು ಬೆಂಗಳೂರಲ್ಲಿ ಕೂಡ ನಾನು ಮಾಧ್ಯಮ ಸ್ನೇಹಿತರ ಹತ್ರ ಮಾತಾಡ್ತಾ ಹೇಳಿದ್ದೊಂದೇ ಮಾತು ಆ ಸಾರ್ವಜನಿಕ ಬದುಕಲ್ಲಿ ನಾನು ಬರಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ ತಕ್ಷಣ ನಾನು ಆಯ್ಕೆ ಮಾಡಿಕೊಂಡಿದ್ದು ಗಂಗಾವತಿ ವಿಧಾನಸಭಾ ಕ್ಷೇತ್ರ ಅಂಜನಾದ್ರಿಯ ಹನುಮಂತನ ಪಾದ ಇಟ್ಕೊಂಡು ಆ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಏನು ನಿರ್ಗತಿಕರು ನಿಸಹಾಯಕರು ಮಟಮಾನ್ಯಗಳಿಗೆ ಸಾರ್ವಜನಿಕರಿಗೆ ನನ್ನ ಕೈಲಾದ ಸೇವೆ ಮಾಡುವಂಥ ಒಂದು ಶಕ್ತಿ ಆ ಭಗವಂತ ನೀಡಲಿ ಇಲ್ಲಿ ಒಬ್ಬ ಶಾಸಕನಾಗಿ ನನ್ನ ಆಯ್ಕೆ ಮಾಡಿ ಆಶೀರ್ವಾದ ಮಾಡಬೇಕಂತ ಹೇಳಿ ನಾನು ಇಲ್ಲಿ ಆಯ್ಕೆ ಮಾಡ್ಕೊಂಡು ಬಂದಿದ್ದೆ ಸೊ ಸ್ವಾಮಿ ಅನುಗ್ರಹದಿಂದ ಜನರ ಆಶೀರ್ವಾದದಿಂದ ಆಯ್ಕೆ ಆದಮೇಲೆ ಈ ಒಂದೇನು ಮೊನ್ನೆ ಒಂದು ಸಂಕಷ್ಟ ಬಂತು ಅದನ್ನು ಹೈಕೋರ್ಟ್ ತಡೆಯಾಜ್ಞೆ ಕೊಡೋದ್ರ ಮೂಲಕ ಶಾಸಕ ಸ್ಥಾನವನ್ನು ಮುಂದೆ ಮೂಲಕ ಇವತ್ತು ಮತ್ತೆ ನನ್ನ ಸಂಕಷ್ಟದಿಂದ ನಾನು ಪಾರಾಗಿದ್ದೀನಿ ಮತ್ತು ಇಲ್ಲಿ ಜನರ ಸೇವೆಗೆ ಆ ಭಗವಂತ ಮತ್ತು ಅಂಜನಾದ್ರಿಯ ಒಂದು ಅಭಿವೃದ್ಧಿಗೋಸ್ಕರ ಏನು ನಾನು ಅಯೋಧ್ಯೆ ಮತ್ತು ತಿರುಪತಿ ಒಂದು ಮಾಡೆಲಲ್ಲಿ ನಾನು ಡೆವಲಪ್ ಮಾಡಿ ಅದೇ ನಾನು ಮಾಡೋದಂತಲ್ಲ ನನ್ನ ಹತ್ರ ನಾನೊಬ್ಬ ಸೇವಕನಾಗಿ ಹನುಮಂತ ನನ್ನ ಹತ್ರ ಮಾಡಿಸ್ಕೊಳ್ಳೋದಕ್ಕೆ ಇಲ್ಲಿಗೆ ಕರೆಸ್ಕೊಂಡಿದ್ದೆ ನನ್ನಂಥ ನಂಬಿಕೆ ಮತ್ತು ವಿಶ್ವಾಸ ನಂದು ಆ ವಿಶ್ವಾಸ ಯಾವತ್ತೂ ಸುಳ್ಳಾಗಿಲ್ಲ ಆಗಲ್ಲ ಅನ್ನೋಂಥ ನಿಟ್ಟಲ್ಲಿ ಮತ್ತು ಗಂಗಾವತಿಗೆ ನನ್ನ ಜನರು ಏನು ನಂಬಿದ್ದಾರೆ ಅವ್ರ ಮಧ್ಯದಲ್ಲಿ ಬಂದಿದ್ದೀನಿ ನೋಡಿ ಇವತ್ತು ಈಗಾಗಲೇ ನಾನು ನಾನು ನಿಮಗೆ ಅಕ್ರಮ ಗಣಿಗಾರಿಕೆ ಅನ್ನುವಂಥ ಒಂದು ಆರೋಪದಿಂದ ಇವತ್ತು ನಾನು ಮುಕ್ತನಾಗಿದ್ದೀನಿ ನಾನು ಇವತ್ತು ಲೈಸೆನ್ಸ್ ವಿಚಾರದಲ್ಲಿ ಇವತ್ತು ವಿಚಾರಣೆ ನಡಿಬೇಕಾಗಿರುವಂಥದ್ದು ಸೊ ಹಾಗಾಗಿ ಪ್ರಮುಖವಾಗಿ ಇವತ್ತು ಇಡೀ ರಾಜ್ಯ ದೇಶ ತುಂಬ ಮಾಡಿರುವಂಥ ಆರೋಪ ಇವತ್ತು ಸತ್ಯಕ್ಕೆ ದೂರ ಅನ್ನೋಂಥದ್ದಂತೂ ಆಯಿತು ಸೊ ಹಾಗಾಗಿ ಮುಂದೆ ಕಾನೂನು ಹೋರಾಟದಲ್ಲಿ ಆ ದೇವರ ಆಶೀರ್ವಾದ

ಒಂದು ಮೂರು ನಗುನಗತೆ ಇರಲಿ ಅಂತ ಹೇಳಿ ಮೋಸ್ಟ್ಲಿ ಏನಾದರೂ ದೇವ್ರ ನನಗೆ ಈ ಶಾಕ್ ಕೊಟ್ಟು ಮತ್ತೆ ದಿವಸಗಳ ನಂತರ ಅವ್ರಿಗೂ ಶಾಕ್ ಕೊಟ್ಟಿದ್ದಾರೆ ಅಂತ ನನಗೆ ಅನ್ಸುತ್ತೆ ಅಷ್ಟೇ ಹೌದು ನೋಡಿ ನಾನು ತಮ್ಮಲ್ಲಿ ಓದೋ ಬ್ರದರ್ ನಾನು ಹೇಳಿದ ವಿಷಯ ವಿಚಾರ ಏನಂತಂದ್ರೆ ನಾವು ಏನಿದ್ರು ಕೂಡ ಮನುಷ್ಯರು ಇವತ್ತು ನೋಡಿ ಅಹಮದಾಬಾದ್ ಅಲ್ಲಿ ದೊಡ್ಡ ಘಟನೆ ಆಯಿತು ಫ್ಲೈಟ್ ಘಟನೆ ಆಯ್ತು ಅತಿ ಚಿಕ್ಕ ವಯಸ್ಸಲ್ಲಿ ಪುನೀತ್ ರಾಜ್ಕುಮಾರ್ ಅಂತ ಒಬ್ಬ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮನೆ ಮನೆ ಮಾತಾಗಿರುವಂಥ ಒಬ್ಬ ಹೃದಯದಲ್ಲಿ ಇಟ್ಕೊಂಡಿರೋಂಥ ಒಬ್ಬ ನಟ ಅತಿ ಚಿಕ್ಕ ವಯಸ್ಸಲ್ಲೇ ಹೋದರು ನಾವಿವತ್ತು ಜೀವಂತವಾಗಿ ಇದ್ದೀವಿ ಅಂತಂದರೆ ಭಗವಂತನಿಗೆ ಧನ್ಯವಾದ ಹೇಳಬೇಕನ್ನೋದು ಒಂದು ಸೊ ಏನೇ ಇದ್ದರೂ ಕೂಡ ನಮ್ಮ ಹೊಣೆ ನನಗೆ ಚಿಕ್ಕ ಹುಡುಗ ಇದ್ದಾಗ್ಲಿಂದ ಕೂಡ ಈ ಕಷ್ಟ ಸುಖ ಅನ್ನೋದು ಬ್ಯಾಲೆನ್ಸ್ಡಾಗಿ ಆಗಿ ಹೋಗ್ತಾನೇ ಇದೆ ಅದು ದೇವರು ಎಷ್ಟು ದಿನ ಮುಂದೆ ಅದನ್ನು ನಾನು ಫೇಸ್ ಮಾಡಬೇಕು ನಮ್ಮ ಹಣೆ ಬರೋದಲ್ಲಿ ದೇವ್ರು ಏನು ಬರೆದಿದ್ದಾನೆ ಏನೇ ನಮಗೆ ಕಷ್ಟ ಬರಲಿ ಸುಖ ಬರಲಿ ಅದು ದೇವ್ರ ನಿಶ್ಚಯ ಅನ್ನೋದು ನನ್ನ ನಂಬಿಕೆ ಹಾಗಾಗಿ ಏನೇ ಇದ್ದರೂ ಕೂಡ ಎಲ್ಲ ಆಟ ಆಡಿಸೋದೆಲ್ಲ ಕೂಡ ಪರಮಾತ್ಮನೇ ಅಷ್ಟೇ ನೋಡಿ ನಾನು ಇವಾಗ ತಾವೆಲ್ಲ ದೇಶದಲ್ಲಿ ಘಟಾನುಘಟಿ ರಾಜಕಾರಣಿಗಳನ್ನೆಲ್ಲ ನೋಡಿದಿರಿ ಅವ್ರ ಜೀವನದಲ್ಲಿ ಏನೇನಾಗಿದೆ ಅನ್ನೋದನ್ನು ಅಂದರೆ ಇವತ್ತು ಜಯಲಲಿತಾ ಅವರೇ ಇರ್ಬೋದು ಅವರು ಮೂರ್ನಾಲ್ಕು ಬಾರಿ ಅವರು ಜೈಲಿಗೆ ಹೋಗೋದು ಬರೋದು ಆದರೂ ಕೂಡ ಅವರು ಕೊನೆಯ ಉಸಿರು ಇಳಿಯುವಂಥ ಸಂದರ್ಭದಲ್ಲಿ ಇಡೀ ವಿಶ್ವನೇ ಮೆಚ್ಚುವಂಥ ಒಂದು ರೀತಿಯಲ್ಲಿ ಅವರು ಕೊನೆ ಉಸಿರು ಎಳೆದು ಇಡೀ ಜಗತ್ತೇ ಅವ್ರನ್ನ ಕೊನೆ ಉಸಿರು ಹೇಳಿದಾಗ ತಾವೆಲ್ಲ ನೋಡಿದ್ದೀರಿ ಸೊ ನನ್ನ ಆಸೆ ಕೂಡ ಭಗವಂತನಲ್ಲಿ ಅಷ್ಟೇ ಜನರ ಹೃದಯದಲ್ಲಿ ಶಾಶ್ವತವಾಗಿದ್ದು ಯಾವತ್ತು ಕೂಡ ಕೊನೆಯ ಉಸಿರು ಇರೋವರೆಗೂ ಕೂಡ ಜನರ ಸೇವೆಯಲ್ಲಿ ಇರಬೇಕು ಉಳಿದಿದ್ದು ಆ ಭಗವಂತ ನೋಡ್ಕೊತೀರಿಂದ ಹೌದು ಗಂಗಾವತಿ ರಸ್ತೆಗಳು ಹೆಂಗಾಗಿತ್ತು ಅಂತಂದ್ರೆ ಸಂಪೂರ್ಣ ಜನ ಜನ ಹೆಂಗ್ ಸವಾಲ್ ಮಾಡ್ತಿದ್ರು ಅಂದ್ರೆ ಜನಾರ್ದನ್ ರೆಡ್ಡಿ ಅವರು ಸಿಂಗಾಪುರ್ ಮಾದರಿ ರಸ್ತೆಗಳು ಇದೆಯಾ ಅಂತ ಆಮೇಲೆ ನೀವು ಸಿಟಿ ಮಾರ್ಕೆಟ್ ಇರ್ಬೋದು ಗಂಗಾವತಿ ಆಡಳಿತ ನಿಮ್ದು ಇದ್ರು ಕೂಡ ಅಧಿಕಾರಿಗಳು ನಿಮ್ಗೆ ಸ್ಪಂದನೆ ಮಾಡ್ತಾ ಇಲ್ಲ ಹಿಂಗಾಗಿ ಏನು ಅವರು ಆಡಳಿತ ಮಾಡಿ ನೀವು ನಾಳೆಯಿಂದ ತಾವು ಗಮನಿಸ್ತೀರಿ ಒಂದ್ ಎರಡು ತಿಂಗಳ ಒಳಗಡೆ ಯೋಜನೆ ಯೋಜನೆಯಲ್ಲಿ ಈಗಾಗಲೇ ಐವತ್ತು ಕೋಟಿ ಹಣ ಏನ್ ಬಂದಿತ್ತು ಈ ಮೂವತ್ತಾರು ದಿವಸಗಳೆಲ್ಲ ಕೆಲಸ ಮುಂದಕ್ಕೆ ಹೋಗಿಲ್ದಂಗೆ ಸ್ಟಾಪ್ ಮಾಡಿದ್ರು ಇವತ್ತೇ ನಾನು ಜಿಲ್ಲಾಧಿಕಾರಿಗಳು ಮತ್ತು ಉಳಿದ ಅಧಿಕಾರಿಗಳ ಮಾತಾಡ್ತೀನಿ ನಾನು ಇನ್ನು ನಿಮಗೊಂದು ವಾರ ಹತ್ತು ದಿವಸದಲ್ಲಿ ಎಲ್ಲ ರಸ್ತೆ ಕಾರ್ಯಕ್ರಮಗಳು ಪ್ರಾರಂಭ ಆಗುತ್ತೆ ಸಿಟಿ ಮಾರ್ಕೆಟ್ ಕೂಡ ಶ್ರಾವಣ ಮಾಸಕ್ಕೆ ನಾನು ಓಪನ್ ಮಾಡಿ ನನಗೆ ಆಫರ್ ಕೊಟ್ಟಿದ್ದಾರೆ ನಾನು ಅಟೆಂಡ್ ಆಗ್ತೀನಿ ಇವಾಗ ಉತ್ತರ ಅವ್ರಿಗೆ ಸಿಕ್ಕಿದೆಯಲ್ಲ ನಾನು ಹೇಳ್ತಾ ಇದೀನಲ್ಲಾ ಒಂದು ಮಾತ್ರ ನಾನು ಇಲ್ಲ ದೇವರು ಅವ್ರ ದಿನ ಅಳೋದ್ ಬೇಡ ಅಂತ ಹೇಳಿ ಸ್ವಲ್ಪ ಅವ್ರಿಗೆ ಖುಷಿ ಕೊಡುವಂತ ಪ್ರಯತ್ನ ಮಾಡಿದ್ದಾನೆ ಮಾಡಿದ್ದಾರೆ ಜಾತಿ ಗಣತಿ ವಿಚಾರವಾಗಿ ಹೈಕಮಾಂಡ್ ಮತ್ತೊಮ್ಮೆ ಕಡೆ ಸಿದ್ದರಾಮಯ್ಯ ಅವರಿಗೆ ಅದು ಹಿನ್ನಡೆ ಅಂತ ಬಿಂಬಿತವಾಗ್ತದೆ ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವರು ಹೋದ್ರು ಹೈಕಮಾಂಡ್ ಹತ್ರ ಅವ್ರು ಒಕ್ಕಲಿಗರು ಅದಕ್ಕೆ ವಿರೋಧ ಮಾಡಿದ್ರು ಈಗ ಒಕ್ಕಲಿಗರು ಬಂದು ಮತ್ತೆ ಸನ್ಮಾನ ಮಾಡಿದ್ರು ಏನು ಹೇಳ್ತಾರೆ ಸಿದ್ದರಾಮಯ್ಯವರು ನೋಡಿ ಇವತ್ತು ಒಂದೇ ಒಂದು ವಿಷಯ ಈ ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರು ಅಭಿವೃದ್ಧಿ ಅನ್ನೋದನ್ನ ಸಂಪೂರ್ಣ ನಿರ್ಲಕ್ಷ್ಯ ಮಾಡಿ ಕೇವಲ ರಾಜಕೀಯ ಮಾತುಗಳಿಂದ ಅಂದ್ರೆ ಜನಗಳನ್ನ ದಿಪ್ ತಕ್ಕಿಸುವಂತ ಒಂದು ವಿಚಾರದಲ್ಲಿ ಅವ್ರಿಗೇನು ಜನರು ಅಭಿವೃದ್ಧಿ ಬಗ್ಗೆ ಮಾತಾಡೋ ಸಂದರ್ಭ ಬಂತು ಅಂದ್ರೆ ಅದನ್ನ ಹಾದಿ ತಪ್ಪಿಸ್ಬೇಕು ಅಂತ ಹೇಳಿ ಜಾತಿ ಗಣತಿ ಅನ್ನೋದು ವರದಿ ಒಪ್ಪಿಸ್ಕೊಳ್ಳೋದು ಮತ್ತೆ ಅದನ್ನ ಇದು ಮಾಡೋದು ಮತ್ತೆ ಹೈಕಮಾಂಡ್ ಇನ್ನೊಮ್ಮೆ ಮಾಡೋದ್ ಹೇಳಿದೆ ಅನ್ನೋದು ಈ ರೀತಿ ಅವ್ರಿಗೆ ಬರೇ ರಾಜಕೀಯ ಮಾಡೋದು ಬಿಟ್ರೆ ಈ ರಾಜ್ಯದ ಅಭಿವೃದ್ಧಿ ಬಗ್ಗೆ ಅವ್ರಿಗೆ ಕಾಳಜಿ ಇಲ್ಲ ಅನ್ನೋದು ಮಾತ್ರ ಇವತ್ತು ತಮಗೂ ಸ್ಪಷ್ಟ ಆಗಿದೆ ರಾಜ್ಯದ ಜನರಿಗೂ ಸ್ಪಷ್ಟ ಆಗಿದೆ ಅದು ಅವ್ರ ಪಾರ್ಟಿ ಹೈಕಮಾಂಡ್ ಗೆ ಮಾತು ತಂಡೂರು ಉಪ ಚುನಾವಣೆಯಲ್ಲಿ ನಾನು ಸ್ಪಷ್ಟವಾಗಿ ನಾನು ತಾವೆಲ್ಲರೂ ಕೂಡ ಇದ್ದೀರ ತಮ್ಮ ಮುಂದೆ ಹೇಳಿದ್ದೀನಿ ನಾನು ಇದು ನೂರಕ್ಕೆ ನೂರು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನು ದುರುಪಯೋಗ ಮಾಡಿ ತುಕಾರಾಮ್ ಅವರಿಗೆ ಆ ಚುನಾವಣಾ ವೆಚ್ಚಕ್ಕೆ ಸಂಪೂರ್ಣವಾಗಿ ಖರ್ಚು ಮಾಡಿದ್ದಾರೆ ಗೆಲ್ತ್ಕೊಂಡಿದ್ದಾರೆ ಅಕ್ರಮವಾಗಿ ಆ ಅಕ್ರಮ ಹಣವನ್ನು ಸರ್ಕಾರದ ಹಣವನ್ನು ಸರ್ಕಾರದ ಹಣವನ್ನೇ ಇವರು ಚುನಾವಣೆಗಳಿಗೆ ಬಳಸಿದ್ದಾರೆ ಗೋವಾ ರಾಜ್ಯಕ್ಕೂ ಉಪಯೋಗಿಸಿದ್ದಾರೆ ತೆಲಂಗಾಣ ರಾಜ್ಯಕ್ಕೂ ಉಪಯೋಗಿಸಿದ್ದಾರೆ ಅಂತ ನಾನು ಹೇಳಿದೆ ಇವತ್ತು ಇ ಅವರು ಯಾವತ್ತು ಕೂಡ ಇವತ್ತು ನಾನು ಕೂಡ ಇ ನಲ್ಲಿ ಆರು ಪ್ರಕರಣಗಳಿತ್ತು ಎಲ್ಲ ಕೇಸ್ಗಳಿಂದ ನಾನು ಮುಕ್ತನಾಗಿದ್ದೀನಿ ವಿಷಯ ಏನಂದರೆ ಇವಾಗ ಹೊಸ ಕಾನೂನು ಏನು ಬಂದಿದೆ ಇ ವಿಷಯದಲ್ಲಿ ಯಾವುದೇ ಆಧಾರಗಳಿಲ್ಲದಂಗೆ ಅವರು ಯಾರ ಮನೆಗಳ ಮೇಲೆ ರೇಡ್ ಮಾಡೋಂಗಿಲ್ಲ ಬೇರೆ ಪೊಲೀಸು ಸಿ ಬಿ ಐ ಆ ಇಲಾಖೆಗಳೇ ಬೇರೆ ಇ ಡಿ ಬಂದು ಸಂಪೂರ್ಣವಾಗಿ ಅವರಿಗೆ ಲಿಂಕ್ ಸಿಕ್ಕಿ ಅಮೌಂಟು ವ್ಯವಹಾರ ನಾನು ತಮಗೆ ಹೇಳಿದೆ ಹಿಂದೆ ಏನು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ಬಳ್ಳಾರಿಯಿಂದ ಹಿಡಿದು ಕೊಪ್ಪಳದಿಂದ ಹಿಡಿದು ರಾಯಚೂರು ಜಿಲ್ಲೆಯಿಂದ ಹಿಡಿದು ಬಾರ್ ಅಂಗಡಿಗಳಿಗೆ ಬಂಗಾರ ಅಂಗಡಿಗಳಿಗೆ ಕಿರಾಣ ಅಂಗಡಿಗಳಿಗೆ ರೈತರ ಅಕೌಂಟ್ಗಳಿಗೆ ಅವರು ಟ್ರಾನ್ಸ್ಫರ್ ಮಾಡೋದ್ರ ಮೂಲಕ ಅವರಲ್ಲಿ ಇರುವಂಥ ಕ್ಯಾಶನ್ನು ಇವರು ತಗೊಂಡು ಅವ್ರಿಗೆ ಅಕೌಂಟಲ್ಲಿ ಕೊಟ್ಟಿದ್ದಾರೆ ಪರ್ಚೇಸರ್ ಪಾಪ ಅಮಾಯಕರು ಹೌದು ನಿನ್ನ ಹತ್ರ ಐದು ಲಕ್ಷ ಇದೆ ಅಂದರೆ ಐದು ಲಕ್ಷ ಕ್ಯಾಶ್ ಇದೆ ಅಂದರೆ ಹಣ ನಾನು ನಿನಗೆ ಬೆಳಿಗ್ಗೆ ಐದು ಲಕ್ಷ ನಿನ್ನ ಅಕೌಂಟಿಗೆ ಟ್ರಾನ್ಸ್ಫರ್ ಹೊಡಿತೇನೆ ಕ್ಯಾಶ್ ಕಳಿಸ್ಬಿಡು ಅಂತೇಳಿ ಈ ರೀತಿ ತೊಗೊಂಡಿದ್ದಾರೆ ಇವತ್ತೇನಾಗಿದೆ ಇಡಿಯಲ್ಲಿ ಇವರೆಲ್ಲರನ್ನ ಕರೆಸಿದ್ದಾರೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಕಡೆಯಿಂದ ಯಾರ್ಯಾರು ಇಂಡಿವಿಜುವಲ್ ಅಕೌಂಟ್ಸಿಗೆ ಹಣ ಹೋಗಿದ್ದೇನೋ ಅವರೆಲ್ಲರನ್ನ ಕರೆದಾಗ ಸರ್ ನಮಗೇನು ಗೊತ್ತು ನಮಗಿದ್ದು ಇಂಥ ಇಂಥ ನಾಯಕರುಗಳು ನಮಗೆ ಫೋನ್ ಮಾಡಿದರು ನಮಗೆ ಹಣ ನಿಮ್ಮ ಹತ್ರ ಕ್ಯಾಶ್ ಇದೆ ಅಂತ ಕೇಳಿದರು ಇದೆ ಅಂತೇಳಿ ನಮ್ಮ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿದರು ನಮ್ಮಲ್ಲಿರೋ ಕ್ಯಾಶ್ ಕೊಟ್ಟಿದೀವಿ ಅಂತ ಅವ್ರು ಒಪ್ಕೊಂಡಿದ್ದಾರೆ ಇವತ್ತು ಆ ಪ್ರೂಫ್ ಆಗಿರೋ ಕಾರಣ ಇವತ್ತು ಐದು ಮಂದಿ ಶಾಸಕರುಗಳ ಮೇಲೆ ಸಂಸದರ ಮೇಲೆ ಇವತ್ತು ರೇಡ್ ಆಗಿದೆ ಇದರದ್ದು ಪ್ರತಿಫಲ ಅನ್ನೋದನ್ನ ಮುಂದೆ ಅವ್ರು ಯಾವ ರೀತಿ ಅನುಭವಿಸ್ತಾರೆ ಅಂತ ಅಂತಲ್ಲ ಐದು ಮಂದಿ ಶಾಸಕರು ಮತ್ತು ಸಂಸದರು ರೆಡ್ ಹ್ಯಾಂಡೆಡ್ ಆಗಿ ಅವರು ಈ ಕೇಸಲ್ಲಿ ಸಿಗಾಕೊಂಡಿಲ್ಲ ನೋಡಿ ಒಂದು ವಿಷಯ ಬುಡು ಹಗರಣ ವಿಚಾರದಲ್ಲಿ ನಾನು ಮೊನ್ನೆ ಒಳಗಡೆ ಇರೋ ದಿವ್ಸಾನೇ ಟಿವಿಗಳಲ್ಲಿ ನೋಡಿದೆ ಹೆಚ್ಚು ಕಡಿಮೆ ನಾಲ್ಕು ನೂರು ಕೋಟಿ ಬೆಲೆ ಮಾಡುವಂತ ಆಸ್ತಿಗಳು ಈಗಾಗ್ಲೇ ಅಟ್ಯಾಚ್ಮೆಂಟ್ ಆಗಿದೆ ಅಂದ್ರೆ ಮುನ್ನೂರು ಕೋಟಿ ಮುಂಚೆನೇ ಆಗಿತ್ತು ಮೊನ್ನೆ ಒಂದು ನೂರು ಕೋಟಿ ಮತ್ತೆ ಅಟ್ಯಾಚ್ಮೆಂಟ್ ಮಾಡಿದ್ದಾರೆ ಅದರಲ್ಲಿ ಸಿದ್ದರಾಮಯ್ಯ ಅವರು ಪಾಲ್ಗೊಂಡಿದ್ದಾರೆ ಅನ್ನೋದು ಕೆಸಿಗಾಗಿ ಇದೆ ಸೊ ಇದೆಲ್ಲವೂ ಕೂಡ ಮುಂದಿನ ತನಿಖೆ ಗಂಭೀರವಾಗಿ ಆಗ್ತಾ ಆಗ್ತಾ ಸತ್ಯಾಂಶಗಳು ಹೊರಗಡೆ ಬರ್ತಾರೆ ನೋಡಿ ನಾನು ಅದೆಲ್ಲವುದನ್ನು ಕೂಡ ರಾಜ್ಯದ ಜನರು ಮತ್ತು ಕಾಂಗ್ರೆಸ್ ಹೈಕಮಾಂಡ್ ತೀರ್ಮಾನ ಮಾಡುತ್ತೇನೆ ನೋಡಿ ಪಕ್ಷದ ಎಲ್ಲಾ ನಾಯಕರುಗಳು ಕೂಡ ಇವತ್ತು ಬೆಂಗಳೂರಿಂದ ಡೆಲ್ಲಿವರೆಗೆ ಎಲ್ಲ ಭಾರತೀಯ ಜನತಾ ಪಕ್ಷದ ನಾಯಕರುಗಳು ನನ್ನ ಶ್ರೀಮತಿಗೆ ಅವರು ಫೋನ್ ಮಾಡೋದ್ರ ಮೂಲಕ ಎಲ್ಲರೂ ಪ್ರತಿಯೊಬ್ಬರು ಮೋರಲ್ ಆಗಿ ಸಪೋರ್ಟಿವ್ ಆಗಿ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಯಾಕೆ ಬಿಜೆಪಿ ಪಾರ್ಟಿ ಹೋರಾಟ ಮಾಡ್ತಾ ಇದೆ ಬಟ್ ಇನ್ನು ತನಿಖೆಗಳು ನಡೀತಾ ಇರೋ ಕಾರಣ ಮುಂದೆ ಅದರದ್ದು ರಿಸಲ್ಟ್ ಅನ್ನೋದು ಬರುತ್ತೆ